ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಪೂಂಜಾರವರು ಇತ್ತೀಚಿನ ದಿವಸಗಳಲ್ಲಿ, ಇತ್ತೀಚೆಗೆ ಅಂತಲ್ಲ, ಕಳೆದ ಆರು ವರ್ಷಗಳಿಂದ ಅವರು ಬೆಳ್ತಂಗಡಿಯ ಶಾಸಕರಾಗಿದ್ದಾರೆ. ಕಳೆದ ಆರು ವರ್ಷಗಳಿಂದ ಅವರು ನಡೆಸ್ತಾ ಇರತಕ್ಕಂತಹ ವರ್ತನೆಗಳು, ಅವರ ಹೇಳಿಕೆಗಳು, ಅವರ ಒಂದು ಗೂಂಡಾ ಸಂಸ್ಕೃತಿಯ ವರ್ತನೆಗಳು ಪದೇ ಪದೇ ಅದು ರಿಪೀಟ್ ಆಗ್ತಾ ಇದೆ. ಒಬ್ಬ ಶಾಸಕನಾಗಿದ್ದುಕೊಂಡು ಯಾವ ರೀತಿ ಇರಬಾರ್ದು ಅಂತ ಹೇಳುವುದಕ್ಕೆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜ ಒಂದು ಉದಾಹರಣೆಯಾಗಿದ್ದಾರೆ. ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟು ಅಂತ ಹೇಳುವಂತಹ ಆ ಜಾಗದಲ್ಲಿ ಅಲ್ಲಿನ ಬಿ ಜೆ ಪಿ ಯುವ ಮೋರ್ಚಾದ ಅಧ್ಯಕ್ಷನಾದಂತಹ ಶಶಿರಾಜ್ ಶೆಟ್ಟಿ ಅಂತ ಹೇಳುವಂತಹ ಒಂದು ರೌಡಿ ಶೀಟರ್ ಅಕ್ರಮವಾಗಿ ಕಲ್ಲಿನ ಕೋರೆ ನಡೆಸ್ತಾ ಇದ್ದರು. ಅದರಲ್ಲಿ ಅಕ್ರಮವಾಗಿ ಸ್ಫೋಟಕಗಳನ್ನು ದಾಸ್ತಾನು ಮಾಡಿದರು. ಇದನ್ನು ಬೆಳ್ತಂಗಡಿಯ ತಹಸೀಲ್ದಾರ್ ಹಾಗೂ ಬೆಳ್ತಂಗಡಿ ಠಾಣೆಯ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಅವರನ್ನು ಬಂಧಿಸ್ತಾರೆ. ಆ ಬಂಧಿಸುವಾಗ ಅವತ್ತು ರಾತ್ರಿ ಬೆಳ್ತಂಗಡಿ ಶಾಸಕರಾದಂತಹ ಹರೀಶ್ ಪೂಂಜ ಅಕ್ರಮವಾದಂತಹ ಒಂದು ಕೂಟವನ್ನು ಕಟ್ಟಿಕೊಂಡು ಒಂದು ಪೊಲೀಸ್ ಠಾಣೆಗೆ ಹೋಗ್ತಾರೆ. ಪೊಲೀಸ್ ಠಾಣೆಯಲ್ಲಿ ಹೋಗಿ ಪೊಲೀಸರಿಗೆ ಆವಾಜ್ ಹಾಕ್ತಾರೆ. ಪೊಲೀಸರಿಗೆ ಬಹಳ ಕೆಟ್ಟ ಶಬ್ದಗಳಿಂದ ಅವರು ಬೈತಾರೆ. ಅವರ ಹೆತ್ತವರಿಗೂ ಅವರು ಬೈತಾರೆ. ಒಂದು ಶಾಸಕನಾಗಿದ್ದುಕೊಂಡು ಈ ಆಡಳಿತ ವ್ಯವಸ್ಥೆಯ, ಈ ಶಾಸನ ಸಭೆಯ ಒಂದು ಭಾಗವಾದಂತಹ ಈ ಶಾಸನ ಸಭೆಯ ಒಬ್ಬ ಪ್ರತಿನಿಧಿ ಒಂದು ಪೊಲೀಸ್ ಠಾಣೆಗೆ ರಾತ್ರೋರಾತ್ರಿ ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಹೋಗುವಂಥದ್ದು, ಅಲ್ಲಿ ಪೊಲೀಸರಿಗೆ, ಅವರ ಹೆತ್ತವರಿಗೆ, ಅವರ ತಂದೆಗಳಿಗೆ ಬೈಯುವಂತಹ ಒಂದು ಕೆಲಸ ಮಾಡ್ತಾರೆ. ಬಹುಶಃ ಇದು ಇವಾಗ ಏನು ಮೊದಲನೇದಾಗುವಂಥದ್ದಲ್ಲ. ಈ ಅವಧಿಯಲ್ಲಿಯೂ ಇದರ ಹಿಂದಿನ ಅವಧಿಯಲ್ಲಿಯೂ ಕೂಡ ಇದೇ ರೀತಿಯಾದಂಥ ಘಟನೆ ಬೆಳ್ತಂಗಡಿ ಶಾಸಕರಾದಂಥ ಹರೀಶ್ ಪೂಂಜಾರಿಂದ ಆಗಿದೆ. ಯಾರಾದರೂ ಆರೋಪಿಗಳನ್ನು, ಕೊಲೆ ಆರೋಪಿಗಳನ್ನು ಅಥವಾ ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲಿ ತೊಡಗಿರುವಂತಹ ಆರೋಪಿಗಳನ್ನು ಪೊಲೀಸರು ಬಂಧಿಸುವಾಗ ಠಾಣೆಗೆ ಹೋಗುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕಿಕೊಂಡು ಅವರನ್ನು ಬಿಡಿಸಿಕೊಂಡು ಹೋಗುವಂಥದ್ದು, ಆಮೇಲೆ ದ್ವೇಷದ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಂಥದ್ದು ರಿಪೀಟ್ ಆಗ್ತಾ ಇದೆ. ಈ ಹತ್ತೊಂಬತ್ತನೇ ತಾರೀಕಿನಲ್ಲಿಯೂ ಕೂಡ ಇದೇ ಪುನರಾವರ್ತನೆ ಆಗ್ತಾ ಇದ್ದದ್ದು. ಅಲ್ಲಿ ಪೊಲೀಸರು ಪೊಲೀಸ್ ಠಾಣೆಯೊಳಗೆ ಹೋಗಿಕೊಂಡು ಅಕ್ರಮ ಕೂಟ ಕಟ್ಟಿಕೊಂಡು ಪೊಲೀಸ್ ಠಾಣೆಯೊಳಗೆ ಕೂತ್ಕೊಳ್ತಾರೆ.
ಪೊಲೀಸರಿಗೆ ಜೋರು ಮಾಡ್ತಾರೆ. ಪೊಲೀಸರು ಆ ಆರೋಪಿಯನ್ನು ಬಿಟ್ಟುಕಳಿಸುವುದಿಲ್ಲ. ಮರುದಿವಸ ಅಲ್ಲಿ ಪ್ರತಿಭಟನೆಗೆ ಕರೆಕೊಡ್ತಾರೆ. ಅಲ್ಲಿ ಸಂತೆಕಟ್ಟೆಯಲ್ಲಿ ಪ್ರತಿಭಟನೆಗೆ ಕರೆಕೊಡುವಾಗ ಅಲ್ಲಿ ದಂಡಾಧಿಕಾರಿಯವರು ಅಲ್ಲಿ ಸೆಕ್ಷನ್ ವಿಧಿಸ್ತಾರೆ. ಆದರೆ ಆ ಸೆಕ್ಷನನ್ನು ಉಲ್ಲಂಘಿಸಿಕೊಂಡು ಸ್ವಲ್ಪ ಮುಂದೆ ತಾಲೂಕು ಕಚೇರಿಯ ಹತ್ತಿರ ಹೋಗಿ ಇವರಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಿ ಬಹಳ ಪ್ರಚೋದನಕಾರಿಯಾದಂತಹ ರೀತಿಯಲ್ಲಿ ಭಾಷಣವನ್ನು ಮಾಡ್ತಾರೆ. ಒಂದನೇದಾಗಿ, ಒಬ್ಬ ಶಾಸಕನಾದವನು ಪೊಲೀಸ್ ಠಾಣೆಗೆ ಒಬ್ಬ ಆರೋಪಿಯನ್ನು ಕರ್ಕೊಂಡು ಹೋಗುವಾಗ ಇವರಿಗೆ ಅದರಲ್ಲಿ ಏನಾದರೂ ಅನುಮಾನಗಳಿದ್ದರೆ ಅವರಿಗೆ ನೇರವಾಗಿ ಪೊಲೀಸ್ ಅಧಿಕಾರಿಗಳ ಹತ್ರ ಫೋನ್ ಮಾಡಿ ಕೇಳ್ಬೋದು, ಅಥವಾ ಪೊಲೀಸರನ್ನು ಮನೆಗೆ ಕರೆಸಿಯ, ಕಚೇರಿಗೆ ಕರೆಸಿಯ ಯಾಕೆ ಈ ರೀತಿ ಮಾಡಿದ್ದೀರಿ ಅಂತ ಕೇಳ್ಬೋದು. ಅದರಲ್ಲಿ ಪೊಲೀಸರು ಮಾಡಿದ್ದು ತಪ್ಪು ಅಂತಾದರೆ ಅವರಿಗೆ ಮೇಲಧಿಕಾರಿಗಳ ಗಮನಕ್ಕೆ ಕೊಡ್ಬೋದು, ಅಥವಾ ಅವರಿಗೆ ಜಾಮೀನು ಮೂಲಕ, ಕೋರ್ಟಿಗೆ ಜಾಮೀನು ಮೂಲಕ ಅವರನ್ನು ಹೊರಗೆ ಕರ್ಕೊಂಡು ಬರುವಂಥ ಕೆಲಸ ಮಾಡ್ಬೋದು. ಆದರೆ ಇದನ್ನೆಲ್ಲವನ್ನು ಮಾಡದೆ ಒಬ್ಬ ಶಾಸಕನಾಗಿದ್ದುಕೊಂಡು ಜನರಿಗೆ ಮಾದರಿಯಾಗಬೇಕಾದಂತಹ ವ್ಯಕ್ತಿ, ಇಲ್ಲಿನ ಕಾನೂನನ್ನು ಪಾಲಿಸಬೇಕಾದಂಥ ಒಬ್ಬ ವ್ಯಕ್ತಿ, ಇಲ್ಲಿನ ಸುಮಾರು ಎರಡು ಲಕ್ಷ ಚಿಲ್ಲರೆ ಕ್ಷೇತ್ರದ ಮತದಾರರಿಗೆ ಪ್ರತಿನಿಧಿಯಾದಂಥ ಒಬ್ಬ ವ್ಯಕ್ತಿ ಒಂದು ಗೂಂಡಾಗಳ ರೀತಿಯಲ್ಲಿ ಒಂದು ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಸ್ಟೇಷನ್ಗೆ ಹೋಗಿ ದಾಂಧಲೆ ಮಾಡಿದಂಥದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು, ಮರುದಿವಸ ಸೆಕ್ಷನ್ ಹಾಕುವಾಗ ಅದನ್ನು ಉಲ್ಲಂಘಿಸಿಕೊಂಡು ಬೆಳ್ತಂಗಡಿಯಲ್ಲಿ ಅವರು ಪ್ರತಿಭಟನೆ, ಅಕ್ರಮ ಕೂಟ ಕಟ್ಟಿಕೊಂಡು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಯಲ್ಲಿ ಬಿ ಜೆ ಪಿ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರು, ಅದೇ ರೀತಿ ಬಿ ಜೆ ಪಿ ಪಕ್ಷದ ನಾಯಕರು, ಬೇರೆ ಬೇರೆ ಮುಖಂಡರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಅಲ್ಲಿಯೂ ಕೂಡ ಇವರು ಬಹಳ ಉದ್ರೇಕಕಾರಿಯಾದಂತಹ ಭಾಷಣವನ್ನು ಮಾಡ್ತಾರೆ. ಅಲ್ಲಿ ಪೊಲೀಸ್ ಠಾಣೆ ಪೊಲೀಸರಿಗೆ ಪೊಲೀಸ್ ಠಾಣೆಗೆ ನಾವು ಬೆಂಕಿ ಹಚ್ಚುತ್ತೇವೆ ಅಂತ ಹೇಳ್ತಾರೆ. ಅದು ಕೂಡ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದಂತಹ ರೀತಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತೇವೆ. ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಎರಡು ಮೂರು ವರ್ಷಗಳ ಹಿಂದೆ ಕೆ ಜೆ ಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗಲಭೆ ಆಗ್ತದೆ. ಆ ಗಲಭೆಯಲ್ಲಿ ಯಾರೋ ಕಿಟಿಗೇಡಿಗಳು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತಾರೆ. ಆ ಬೆಂಕಿ ಹಚ್ಚಿದಂತಹ ಆ ಒಂದು ಆರೋಪದಲ್ಲಿ ಹಲವಾರು ಅಮಾಯಕರನ್ನು ಕೂಡ ಬಂಧಿಸ್ತಾರೆ. ಇದು ಹಲವಾರು ಸಂಘ ಸಂಸ್ಥೆಗಳು, ಹಲವಾರು ರಾಜಕೀಯ ಪಕ್ಷಗಳು, ಸತ್ಯಶೋಧನಾ ಸಮಿತಿಗಳು ಕೊಟ್ಟಂತಹ ವರದಿಗಳು ಕೂಡ ಇದನ್ನು ಉಲ್ಲೇಖಿಸಿ ಹೇಳಿದೆ, ಇಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗ್ತಾ ಇದೆ ಅಂತ. ಅಲ್ಲಿ ಬಿ ಜೆ ಪಿಯವರು ಅವತ್ತು ಆರೋಪ ಮಾಡಿದಂತಹದ್ದು ಇನ್ನು ಅಲ್ಪಸಂಖ್ಯಾತ ಮುಸಲ್ಮಾನರ ಮೇಲೆ ಆರೋಪ ಮಾಡಿದರು. ಆ ಬಿ ಜೆ ಪಿ ಸರ್ಕಾರ ಹಲವಾರು ಮುಸಲ್ಮಾನ ಆರೋಪಿಗಳನ್ನು, ಮುಸಲ್ಮಾನ ಯುವಕರನ್ನು ಆರೋಪಿಗಳನ್ನಾಗಿ ಬಂಧಿಸಿದರು. ಆದರೆ ಇವತ್ತು ಪೂಂಜ ಹೇಳ್ತಾರೆ, ನಾವು ಯಾವ ರೀತಿಯಲ್ಲಿ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಗೆ ಬೆಂಕಿ ಹಚ್ಚಿದ್ದೇವಾ, ಅದೇ ರೀತಿಯಲ್ಲಿ ಬೆಳ್ತಂಗಡಿ ಠಾಣೆಗೂ ಕೂಡ ಬೆಂಕಿ ಹಚ್ಚುತ್ತೇವೆ ಅಂತ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂತಹ ಒಂದು ಪ್ರಚೋದನಕಾರಿ ಮಾತನ್ನು ಹೇಳುವಂಥದ್ದು ಅದು ದೊಡ್ಡ ತಪ್ಪು.
ಅಂದರೆ ಮೊದಲನೇದಾಗಿ ನಾವು ಹೇಳುವುದೇನು ಅಂತ ಹೇಳಿದರೆ, ಈಗಾಗಲೇ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಆದಂತಹ ನ- ಘಟ್ ಘಟನೆಯ ಬಗ್ಗೆ ಬಹಳ ಅನುಮಾನಗಳಿದೆ. ಈಗ ಸದಾ ಈಗ ಈ ಪೂಂಜಾರವರ ಈ ಹೇಳಿಕೆಯಿಂದ ಇದೀಗ ಸಾಬೀತಾಗಿದೆ, ಇದು ಬಿ ಜೆ ಪಿ ಮತ್ತು ಸಂಘ ಪರಿವಾರ ಪ್ರಾಯೋಜಿತವಾದಂಥ ಗಲಭೆ. ಇವರೇ ಇವರೇ ಇದರ ಹಿನ್ನೆಲೆಯಲ್ಲಿ K J Halli, D J Halli police ಠಾಣೆಗೆ ಬೆಂಕಿ ಹಚ್ಚಿದಂಥದ್ದು. ಆದ ಕಾರಣ ಇದರಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗಿದೆ. ಈ ಘಟನೆಯನ್ನು ಒಂದು ಮರು ತನಿಖೆ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಬೆಂಕಿ ಹಚ್ತೇವೆ ಅಂತ ಹೇಳುವಂಥ ಪೂಂಜಾರ್ ಪೂಂಜಾರವರ ಮೇಲೆ ಅದೊಂದು ದೊಡ್ಡ ಅಪರಾಧ, ಈ ದೇಶದ್ರೋಹದ ಒಂದು ಅಪರಾಧ. ಈಗಾಗಲೇ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಆ ಪ್ರಕರಣದ ಆ ಘಟನೆಯ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಅದೇ ರೀತಿ ಇವರ ಮೇಲೆಯೂ ಕೂಡ ಯು ಎ ಪಿ ಎ ಆ್ಯಕ್ಟನ್ನು ಹಾಕಿಕೊಂಡು ಇವರನ್ನು ಬಂಧನ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂಥ ಹೇಳಿಕೆ ನೀಡುವಂಥದ್ದು ಇದು ದೊಡ್ಡ ತಪ್ಪು. ಇದು ಈ ಜಿಲ್ಲೆಗೆ ಒಂದು ಮಾರಕ. ಇದು ಬುದ್ಧಿವಂತರ ಹಾಗೂ ವಿದ್ಯಾವಂತರ ಜಿಲ್ಲೆ ಅಂತ ಕರೆಸಿಕೊಳ್ಳುವಂತಹ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಮಾರಕವಾಗಿದ್ದಾರೆ ಈ ಒಂದು ಶಾಸಕರು. ಇವರು ಅಲ್ಲಿ ಅಕ್ರಮವಾಗಿ ಕಲ್ಲಿನ ಕೋರೆಯನ್ನು ನಡೆಸುವಂತಹ ಶಶಿರಾಜ್ ಶೆಟ್ಟಿ ಅಂತ ಹೇಳುವಂತಹ ಒಬ್ಬ ರೌಡಿ ಲಿಸ್ಟರ್ನ ಪರವಾಗಿ ಇವರು ವಕಾಲತ್ತು ವಹಿಸ್ತಾ ಇದ್ದಾರೆ ಅಂತ ಹೇಳಿದರೆ ಆ ಆ ಅಕ್ರಮ ವ್ಯವಹಾರಕ್ಕೂ ಕೂಡ ಇವರಿಗೆ ತುಂಬ ಲಿಂಕ್ ಇದೆ ಅಂತ ಕಾಣ್ತಾ ಇದೆ. ಹಿಂದಿನ ಶಾಸಕರಾದಂತಹ ದಿವಂಗತ ವಸಂತ ಬಂಗೇರವರು ಯಾವಾಗಲೂ ಹೇಳ್ತಾ ಇದ್ದರು, ಬೆಳ್ತಂಗಡಿ ತಾಲೂಕಿನಲ್ಲಿ ಅಕ್ರಮ ವ್ಯವಹಾರಗಳಿಗೆ ಪೂಂಜಾರವರು ನೇತೃತ್ವವನ್ನು ನೀಡ್ತಾ ಇದ್ದಾರೆ ಅಂತ. ಇವತ್ತು ಒಬ್ಬ ರೌಡಿ ಶೀಟರ್ ಅಕ್ರಮ ವ್ಯವಹಾರ, ಅದು ಕೂಡ ಸ್ಫೋಟಕಗಳನ್ನು ಹೊಂದಿರುವಂತಹ ಅಕ್ರಮ ವ್ಯವಹಾರ, ಸ್ಫೋಟಕಗಳನ್ನು ಹೊಂದಿರುವಂಥದ್ದೇ ದೊಡ್ಡ ತಪ್ಪು, ಅದನ್ನು ದಾಸ್ತಾನಿರಿಸುವಂಥದ್ದೇ ದೊಡ್ಡ ತಪ್ಪು. ಆದರೆ ಅಂತಹ ಒಂದು ಅಕ್ರಮ ವ್ಯವಹಾರ ಮಾಡುವವನನ್ನು ತಹಸೀಲ್ದಾರ್ ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡುವಾಗ ಅವರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಬರುವಾಗ ಅವರನ್ನು ಬಿಡಿಸಲಿಕ್ಕೆ ಪೊಲೀಸ್ ಠಾಣೆಗೆ ಬಂದು ಇವರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರದಲ್ಲಿ ಈ ಪೂಂಜಾರವರ ದೊಡ್ಡ ಪಾಲು ಕೂಡ ಇದೆ ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಇಷ್ಟೆಲ್ಲ ಘಟನೆಗಳು ಇಲ್ಲಿ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯರುಗಳು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮಾಜಿ ಅಭ್ಯರ್ಥಿ, ಕಳೆದ ಚುನಾವಣೆಯ ಅಭ್ಯರ್ಥಿ ಇಲ್ಲಿ ಒಂದು ಗೊಂದಲದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಪತ್ರಿಕೆಗಳಲ್ಲಿ ಅದೇ ರೀತಿ ಮಾ ಪತ್ರಿಕಾಗೋಷ್ಠಿಯಲ್ಲಿ ಅವರೊಂದು ಬ್ಯಾಲೆನ್ಸಿಂಗ್ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ನಾನು ಕೇಳುವಂಥದ್ದು, ಸರ್ಕಾರ ನಿಮ್ಮ ಕೈಯಲ್ಲಿದೆ. ಒಬ್ಬ ಶಾಸಕ ಈ ರೀತಿಯಾಗಿ ಈ ರೀತಿಯಾಗಿ ಸಮಾಜಘಾತುಕ ಕೃತ್ಯಗಳಲ್ಲಿ ತೊಡಗಿರುವಾಗ ಅಥವಾ ಈ ರೀತಿಯಾದಂಥ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುವಾಗ, ಈ ರೀತಿಯಾಗಿ ಸಮಾಜದಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡುವಾಗ ಯಾಕಾಗಿ ಈ ಒಂದು ಶಾಸಕರನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ?
ಇಲ್ಲಿ ಇಪ್ಪತ್ತೊಂದನೇ ತಾರೀಕಿನಂದು ಇವರು ಇಲ್ಲಿ ಪ್ರತಿಭಟನೆ ಮಾಡಿದರು. ಆ ದಿವಸ ಮರುದಿವಸ ಇಲ್ಲಿ ಆಡಳಿತ ವ್ಯವಸ್ಥೆಗೆ ಸವಾಲು ಹಾಕಿದರು, ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸವಾಲು ಹಾಕಿದರು, ಸಚಿವರುಗಳಿಗೆ ಸವಾಲು ಹಾಕಿದರು, ಇನ್ನು ಪೊಲೀಸ್ ಇಲಾಖೆಗಳಿಗೆ ಸವಾಲು ಹಾಕಿದರು. ಅದೇ ಠಾಣಾ ವ್ಯಾಪ್ತಿಯಲ್ಲಿ ಮರುದಿವಸ ನಡೆದಂತಹ ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾರೆ. ಸಿದ್ದರಾಮಯ್ಯನವರಲ್ಲಿ ಪ್ರಶ್ನೆ ಕೇಳುವಾಗ ಹೇಳ್ತಾರೆ, ನಮಗೆ ನಾವು ಅವರನ್ನು ಬಂಧಿಸ್ತೇವೆ, ಅವರ ಮೇಲೆ ಕಠಿಣ ಕಾನೂನು ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತೇವೆ ಅಂತ. ಆದರೆ ಮರುದಿವಸ ಅವರನ್ನು ಬಂಧನ ಮಾಡದೆ ಅವರ ಮನೆಗೆ ಪೊಲೀಸರು ನೋಟಿಸ್ ಕೊಡುವಂತಹ ಒಂದು ಸೋಗಿನಲ್ಲಿ ಪೊಲೀಸರು ನೋಟಿಸ್ ಕೊಡಲಿಕ್ಕೆ ಅವರ ಮನೆಗೆ ಹೋಗ್ತಾರೆ. ಆ ನೋಟಿಸ್ ಕೊಡಲಿಕ್ಕೆ ಅವರ ಮನೆಗೆ ಹೋಗುವಾಗ ಅಲ್ಲಿಯೂ ಕೂಡ ಈ ಶಾಸಕರಾದಂಥ ಹರೀಶ್ ಪೂಂಜಾರವರು ತನ್ನ ಬೆಂಬಲಿಗರ ಅಕ್ರಮ ಕೂಟವನ್ನು ಪಡೆಯನ್ನು ಕಟ್ಟಿಕೊಂಡು ಅಲ್ಲಿಯೂ ಕೂಡ ಪೊಲೀಸರಿಗೆ ಏನು ತಡೆಯೊಡ್ಡುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿಂದ ಅವತ್ತು ರಾತ್ರಿ ಠಾಣೆಗೆ ಬಂದು ಠಾಣೆಯಲ್ಲಿ ಅವರು ಜಾಮೀನನ್ನು ತೆಗೀತಾರೆ. ನಮಗೆ ಕೇಳಲಿಕ್ಕಿರುವಂಥ ಪ್ರಶ್ನೆ ಏನು ಅಂತ ಹೇಳಿದರೆ, ಇಲ್ಲಿ ಜಾನ್ ಜಾಮೀನು ರಹಿತವಾದಂತಹ ಸೆಕ್ಷನ್ಗಳನ್ನು ಹಾಕಿ ಇವರ ಮೇಲೆ ಹಲವಾರು ಎರಡು ಎಫ್ ಐ ಆರ್ಗಳು ದಾಖಲಾಗಿದೆ. ಅದರಲ್ಲಿ ಜಾಮೀನು ರಹಿತವಾದಂತಹ ತ್ರೀ ಫೈವ್ ತ್ರೀ ಮುನ್ನೂರ ಐವತ್ತ್ಮೂರು ಸೆಕ್ಷನ್ ಇದೆ, ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡ ಅಡ್ಡಿಪಡಿಸುವಂತಹ ಸೆಕ್ಷನ್. ಇಂತಹ ಸೆಕ್ಷನ್ಗಳನ್ನು ಹಾಕಿಕೊಂಡು ಅವರನ್ನು ಯಾಕೆ ಸ್ಟೇಷನ್ನಲ್ಲಿ ಜಾಮೀನು ಕೊಡ್ತಾ ಇದೆ ಅಂತ ಹೇಳುವಂಥ ಒಂದು ಪ್ರಶ್ನೆಯನ್ನು ನಾವು ಸರ್ಕಾರದ ಮುಂದೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ಇಲ್ಲಿ ಹಲವಾರು ಪ್ರಕರಣಗಳು ನಿಮಗೆ ಗೊತ್ತಿರ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವು ಹೋರಾಟಗಳು ಮಾಡುವಾಗ, ಕೆಲವು ಕ ಸರ್ಕಾರಿ ಕಚೇರಿಗಳ ಹೊರಗೆ ಪ್ರತಿಭಟನೆಗಳು ಮಾಡುವಾಗ ಇಲ್ಲಿ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿಕೊಂಡು ದೂರು ದಾಖಲಾಗ್ತಾ ಇದೆ. ಆ ದೂರಿನ ಆಧಾರದ ಮೇಲೆ ಅವರನ್ನು ಬಂಧನ ಮಾಡಿದಂತಹ ಹಲವಾರು ಉದಾಹರಣೆಗಳಿದೆ. ಹತ್ತು ದಿವಸ, ಹದಿನೈದು ದಿವಸ, ಒಂದು ವಾರ ಜೈಲಲ್ಲಿರಬೇಕಾದಂಥ ಪರಿಸ್ಥಿತಿ. ಆದರೆ ಇಂತಹ ಕಾನೂನುಗಳಿರುವಾಗ ಇಲ್ಲಿ ಶಾಸಕ ಹರೀಶ್ ಪೂಂಜಾರವರನ್ನು ಸ್ಟೇಷನ್ನಲ್ಲೇ ಜಾಮೀನು ಕೊಟ್ಟು ಕಳಿಸುವುದಾದರೆ ಇಲ್ಲಿ ನ್ಯಾಯಾಂಗ ವ್ಯವಸ್ಥೆ, ಇಲ್ಲಿನ ನ್ಯಾಯಾಧೀಶರು, ಇಲ್ಲಿನ ಇಲ್ಲಿನ ನ್ಯಾಯಾಲಯಗಳು, ಅದೇ ರೀತಿ ಇಲ್ಲಿನ ನ್ಯಾಯವಾದಿಗಳು ಇರುವಂಥದ್ದು ಯಾಕೆ ಅಂತ ಹೇಳುವಂಥ ಒಂದು ಪ್ರಶ್ನೆಯನ್ನು ನಾನು ಈ ಸರ್ಕಾರದ ಮುಂದೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ಎಲ್ಲರೂ ನಾಳೆ ಇದೇ ರೀತಿಯಾಗಿ ಇದೇ ರೀತಿ ಕೇವಲ ಶಾಸಕರಿಗೆ ಒಂದು ನಿಯಮ ಬೇರೆ ಅಥವಾ ಜನಸಾಮಾನ್ಯರಿಗೆ ಒಂದು ನಿಯಮ ಬೇರೆ ಹಾಗೇನಾದರೂ ಇದೆಯಾ? ಇಲ್ಲಿ I P C ಸೆಕ್ಷನ್ಗಳಿರುವಂಥದ್ದು ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯನಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿವರೆಗೂ ಕೂಡ I P C ಸೆಕ್ಷನಲ್ಲಿ ಬರುವಂಥ ಪ್ರಕರಣಗಳು ಪ್ರತಿಯೊಬ್ಬರಿಗೂ ಕೂಡ ಒಂದೇ ರೀತಿಯಾಗಿ ಅನ್ವಯವಾಗಬೇಕು. ಇಲ್ಲಿ ವ್ಯಕ್ತಿಗೆ ಆಧಾರಿತವಾಗಿ ಬಿ ಜೆ ಪಿಯ ಶಾಸಕರಿಗೆ ಅಥವಾ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡಂಥವರಿಗೆ ಅಥವಾ ಬಿ ಜೆ ಪಿ ಮುಖಂಡರಿಗೆ ಇಲ್ಲಿ ಒಂದು ಸೆಕ್ಷನನ್ನು ಬೇರೆ ಹಾಕ್ತಾ ಇದೆ. ಒಂದು ಸೆಕ್ಷನ್ ಅದೇ ಸೆಕ್ಷನ್ ಹಾಕಿದರೂ ಅವರಿಗೆ ಇಲ್ಲಿ ಜಾಮೀನು ಕೊಡ್ತಾ ಇದೆ, ಅವರನ್ನು ಇಲ್ಲಿ ಬಂಧನ ಮಾಡ್ತಾ ಇಲ್ಲ. ಇದು ಯಾಕೆ ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಪೂಂಜಾ ಹರೀಶ್ ಪೂಂಜಾರವರು ಬೆಳ್ತಂಗಡಿಯಲ್ಲಿ ಕಳೆದ ಆರು ವರ್ಷಗಳಿಂದ ಇದೇ ರೀತಿಯಾದಂಥ ಹಲವಾರು ಅಪರಾಧಗಳು, ಒಂದು ಅಪರಾಧ ಅಲ್ಲ, ಇದು ಪುನರಾವರ್ತಿತ ಅಪರಾಧಗಳಾಗ್ತಾ ಇದೆ. ಒಂದು ಅಪರಾಧ ಪುನರಾವರ್ತನೆ ಆಗುವಂಥದ್ದು ದೊಡ್ಡ ತಪ್ಪು, ಅದನ್ನು ಅವರು ಬಂಧನ ಮಾಡಬೇಕು ಅವರನ್ನು, ಅಂಥವರನ್ನು. ಆದರೆ ಇಷ್ಟೆಲ್ಲ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಒಂದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಆಗ್ತಾ ಇದೆ. ಪೂಂಜಾರವರದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಅಂತ ಹೇಳುವಂಥ ಹೆಸರಿನಲ್ಲಿ ಇಲ್ಲಿ ಪೂಂಜಾರವರ ಅಕ್ರಮ ಕೂಟ ಬೆಳ್ತಂಗಡಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಸರ್ಕಾರಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಸರ್ಕಾರಿ ಅಧಿಕಾರಿಗಳನ್ನು ಲೋಫರ್ ಅಂತ ಕರೆಯುವಂಥದ್ದು, ಆ ಲೋಫರ್ ಅಂತ ಕರೆದ ನಂತರ ಅದನ್ನು ಸಮರ್ಥನೆ ಮಾಡುವಂಥದ್ದು, ಲೋಫರ್ ಎಂಬ ಪದ ಕನ್ನಡದಲ್ಲಿ ಒಳ್ಳೆಯ ಪದ ಅಂತ ಹೇಳಿ ಸಮರ್ಥನೆ ಮಾಡುವಂಥದ್ದು, ಇಂಥ ಕೆಲಸಗಳನ್ನು ಮಾಡ್ತಾ ಇದೆ. ನಾಳೆ ಬೇರೆ ಯಾರಾದರೂ ಸಾರ್ವಜನಿಕರು ಹಾಗಾದರೆ ಇವರನ್ನು ಲೋಫರ್ ಅಂತ ಕರೀಬಹುದಾ? ಈ ಇದು ಒಳ್ಳೆಯ ಪದ ಹೌದು ಅಂತಾದರೆ, ಅವರು ನಿನ್ನೆ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದರು, ಆ ಲೋಫರ್ ಅಂತ ಹೇಳುವಂಥ ಪದ ಮೈಸೂರು ವಿಶ್ವವಿದ್ಯಾನಿಲಯದ ಡಿಕ್ಷನರಿ ತೆಗೆದು ನೋಡಿದರೆ ಅದು ಒಳ್ಳೆಯ ಪದ, ಅದು ಕರ್ತವ್ಯ ಮಾಡದಂಥ ಅಧಿಕಾರಿಗಳಿರುವಂಥ ಒಂದು ಪದ ಅಂತ ಹೇಳಿ ಅವರು ಹೇಳಿದರು. ಹಾಗಾದರೆ ಇಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳನ್ನು ಅಥವಾ ಈ ಜನಪ್ರತಿನಿಧಿಗಳನ್ನು ಲೋಫರ್ ಅಂತ ಕರಿಬೋದಾ? ಇದೊಂದು ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ಈ ರೀತಿಯಾಗಿ ಸಮಾಜದಲ್ಲಿ ಗೊಂದಲ ಉಂಟು ಮಾಡುವಂತಹ, ಸಮಾಜದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುವಂತಹ ಒಬ್ಬ ಅವಿವೇಕಿ ಹಾಗೂ ಅಪ್ರಬುದ್ಧ ಶಾಸಕನನ್ನು ಕೂಡಲೇ ಬಂಧನ ಮಾಡಬೇಕು. ಏನು ಸ್ಟೇಷನಲ್ಲಿ ಜಾಮೀನು ಕೊಟ್ಟಿದೆಯಾ ಅವರನ್ನು ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಅವರಿಗೆ ಜಾಮೀನು ಕೊಡಬೇಕಾದಂಥದ್ದು ನ್ಯಾಯಾಧೀಶರು. ಇಲ್ಲಿ ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಕೂಡ ನಿಮಗೆ ಗೊತ್ತಿರಬಹುದು, ಇಲ್ಲಿ ಪೊಲೀಸ್ ಮುಸಲ್ಮಾನರ ಮೇಲೆ ಯಾವುದಾದರೂ ಪ್ರತಿಭಟನೆಗಳಾಗುವಾಗ, ಎನ್ ಆರ್ ಸಿ ಅಂತಹ ಪ್ರತಿಭಟನೆಗಳು ಮಂಗಳೂರಿನಲ್ಲಿ ಆಗುವಾಗ ಅಮಾಯಕ ಮುಸಲ್ಮಾನರ ಮೇಲೆ ಗೋಲಿಬಾರ್ ಮಾಡಲಿಕ್ಕೆ, ಗುಂಡು ಹಾರಿಸಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಆದೇಶ ಸಿಗ್ತದೆ ಅಂತಾದರೆ, ಇಲ್ಲಿ ಕೆಲವು ಪೊಲೀಸ್ ಠಾಣೆ ಎದುರಿನಲ್ಲಿ ಮುಸಲ್ಮಾನರ ಮೇಲೆ ಅಕ್ರಮವಾಗಿ ಬಂಧನ ಆಗಿದೆ ಅಥವಾ ಮುಸ್ಲಿಂ ಯುವಕರ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾಗಿದೆ ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡುವಾಗ ಅವರ ತಲೆಬುರುಡೆ ಒಡೆದು ಹೋಗುವಂಥ ರೀತಿಯಲ್ಲಿ, ರಕ್ತ ಬರುವಂಥ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಲಾಠಿ ಎತ್ತಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ, ಇಲ್ಲಿ ಈ ಹರೀಶ್ ಪೂಂಜಾನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಯಾಕೆ ಈ ಯಾವ ಕಾಣದ ಕೈಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ಅಂತ ಈ ಶಾಸಕರ ಈ ಈ ಅಟ್ಟಹಾಸವನ್ನು, ಈ ಗೂಂಡಾಗಿರಿಯನ್ನು ನಿಯಂತ್ರಿಸ್ತಾ ಇದೆ? ಯಾರಿಗೆ ಯಾರಿವರಿಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಾವು ಪೊಲೀಸರನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಪೊಲೀಸರು ಬಹಳ ಒಳ್ಳೆಯ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಅವರನ್ನು ಸ್ವತಂತ್ರವಾಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಇಲ್ಲಿನ ವ್ಯವಸ್ಥೆ ಬಿಡ್ತಾ ಇಲ್ಲ. ನಮ್ಮ ಆಕ್ಷೇಪ ಇರುವಂಥದ್ದು ಅದು. ಇಲ್ಲಿನ ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಇಲ್ಲಿ ಇಲ್ಲಿ ಅಲ್ಪಸಂಖ್ಯಾತರ ಮತಗಳಿಂದ ಅಧಿಕಾರಕ್ಕೆ ಬಂದಂತಹ ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಪ್ಯಾಲೆಸ್ತೀನ್ನ ಪರವಾದಂಥ ಹೋರಾಟಗಳು ಮಾಡಿದಾಗ ಇಲ್ಲಿ ಮಂಗಳೂರಿನಲ್ಲಿ ಜಾಕೀರ್ ಬಂದರ್ ಅಂತ ಹೇಳುವಂತಹ ಒಬ್ಬರು ಯುವಕರು, ಒಬ್ಬ ಯುವಕ ಪ್ಯಾಲೆಸ್ತೀನ್ನ ಪರವಾಗಿ ಒಂದು ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಿಕೊಂಡು ರಾತ್ರೋರಾತ್ರಿ ಅವರ ಮನೆಗೆ ಹೋಗಿ ಅವರನ್ನು ಬಂಧನ ಮಾಡಿ ಮಾಡಿಕೊಂಡು ಬರ್ತಾರೆ. ಇಲ್ಲಿ ಪ್ಯಾಲೆಸ್ತೀನ್ನ ಪರವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ನಿರಾಕರಿಸ್ತಾರೆ. ಇಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ರಂತಹ ಒಬ್ಬ ದ್ವೇಷ ಭಾಷಣಗಾರನನ್ನು ಇಲ್ಲಿ ಅರೆಸ್ಟ್ ಮಾಡಬೇಕು ಅಂತ ಹೇಳುವಂಥ ಒತ್ತಾಯಗಳು ಬರುವಾಗ ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶಗಳನ್ನು ನಿರಾಕರಣೆ ಮಾಡ್ತಾ ಇದೆ. ಅವರನ್ನು ಪ್ರತಿ ಬಂಧಿಸಬೇಕು ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡಿದಂತಹ ಇಲ್ಲಿನ ಕೆಲವು ಪ್ರಗತಿಪರ ಸಂಘಟನೆಗಳ ಮೇಲೆ ಕೇಸುಗಳನ್ನು ದಾಖಲು ಮಾಡಿದ್ದಾರೆ. ಈ ಕರ್ನಾಟಕದಲ್ಲಿ ಈ ಕರ್ನಾಟಕದಲ್ಲಿ ಗೋವಿನ ಹೆಸರಿನಲ್ಲಿ ಗಲಭೆ ಮಾಡುವವರ ಹೆಸರು ಇಟ್ಟುಕೊಂಡು ಕೆರೆ ಪುನೀತ್ ಕೆರೆಹಳ್ಳಿ ಅಂತ ಹೇಳುವಂತಹ ಒಬ್ಬ ಕೊಲೆಗಡುಕನನ್ನು ದಿವಸಗಳ ಕಾಲ ದಿವಸಗಳ ಒಳಗೆ ಜಾಮೀನು ಸಿಗುವಂಥ ವ್ಯವಸ್ಥೆ ಇಲ್ಲಿನ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಇಲ್ಲಿ ದ್ವೇಷ ಭಾಷಣ ಮಾಡಿದಂಥ ಕಲ್ಲಡ್ಕ ಪ್ರಭಾಕರ ಭಟ್ರ ವಿರುದ್ಧ ದೂರುದಾರರ ಪರವಾದಂಥ ವಕೀಲರು ನ್ಯಾಯಾಲಯದಲ್ಲಿ ವಾದ ಮಂಡಿಸಿ ಅವರಿಗೆ ಜೈಲು ಕೊಡಿಸಲಿಕ್ಕೆ ತಯಾರಾಗಿರುವಾಗ ಸರ್ಕಾರದ ವಕೀಲರು ಹೋಗಿ ಇಲ್ಲ, ನಾವು ಅವರನ್ನು ಬಂಧನ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ಕೋರ್ಟಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರವ ಅಥವಾ ಬಿ ಜೆ ಪಿ ಸರ್ಕಾರವ ಅಂತ ಹೇಳುವಂಥದ್ದು ನಮಗೆ ಅನುಮಾನ ಬರ್ತಾ ಇದೆ. ಇಂಥ ಕೆಲಸಗಳು ಈ ರಾಜ್ಯದಲ್ಲಿ ನಡೀತಾ ಇದೆ. ಇಲ್ಲಿ ಗೊಂದಲ ನೀಡುವಂಥ, ಗೊಂದಲ ಸೃಷ್ಟಿಸುವಂಥ ಹೇಳಿಕೆಗಳನ್ನು ಇಲ್ಲಿನ ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳು ಇಲ್ಲಿ ಕೊಡ್ತಾ ಇದ್ದಾರೆ. ಒಬ್ಬ ಒಬ್ಬ ಸಮಾಜಕ್ಕೆ ಕಂಟಕವಾದಂಥ ವ್ಯಕ್ತಿಯನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಿಲ್ಲದಂಥ ಇವರು ಇವರ ಪೌರುಷ ತೋರಿಸುವಂಥದ್ದು ಅಮಾಯಕರ ಮೇಲೆ ಮಾತ್ರ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಈ ಸರ್ಕಾರದ ಮುಂದೆ ನಾವು ಹೇಳುವಂತಹ ಒತ್ತಡ, ಅದೇ ರೀತಿ ಸರ್ಕಾರದ ಮುಂದೆ ಹೇಳಲಿಕ್ಕಿರುವಂತಹ ನಮ್ಮ ಮಾತೇನು ಅಂತ ಹೇಳಿದರೆ, ಕೂಡಲೇ ಇಂತಹ ದ್ವೇಷ ಭಾಷಣಗಾರರನ್ನು, ಇಂತಹ ಗೂಂಡಾವೃತ್ತಿ ಮಾಡುವವರನ್ನು, ಅದೇ ರೀತಿ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾದ ಭಾಗಿಯಾಗುವವರನ್ನು ಇಲ್ಲಿ ಸ್ಫೋಟಕ ದಾಸ್ತಾನಿರಿಸುವಂಥದ್ದು ದೊಡ್ಡ ತಪ್ಪು. ಇಲ್ಲಿ ಇವರು ಭೂತಾಯಿ, ಭೂಮಿ ತಾಯಿ ಅಂತೆಲ್ಲ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ. ಈ ಈ ಭೂ ಈ ಪ್ರಕೃತಿಯ ಒಡಲಿಗೆ ಇವರು ಬೆಂಕಿ ಹಾಕ್ತಾ ಇದ್ದಾರೆ. ಇನ್ನು ಅಕ್ರಮ ಮರಳುಗಾರಿಕೆಯಲ್ಲಿ ಇವರು ಶಾಮೀಲಾಗಿದ್ದಾರೆ, ಅಕ್ರಮ ಗಣಿಗಾರಿಕೆಯಲ್ಲಿ ಇವರು ಶಾಮೀಲಾಗಿದ್ದಾರೆ, ಅಕ್ರಮವಾಗಿ ಸ್ಫೋಟಕಗಳನ್ನು ದಾಸ್ತಾನು ಇಡಿಸಿದ್ದಾರೆ. ಇದು ದೊಡ್ಡ ತಪ್ಪು. ಇಂತಹ ಈ ಈ ಒಂದು ಅಕ್ರಮ ವ್ಯವಹಾರವನ್ನು ಮಾಡುವವರ ಪರವಾಗಿ ಇಲ್ಲಿನ ಶಾಸಕರು ಠಾಣೆಗೆ ಹೋಗಿ ಅವರ ಪರವಾಗಿ ಮಾತನಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಾಳೆ ಇಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಹೋಗ್ಬೋದು? ಇದನ್ನೆಲ್ಲ ಇಟ್ಟುಕೊಂಡು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರ ಕರ ಈ ಜಿಲ್ಲೆಗೆ ಪ್ರವಾಸ ಕೈಗೊಂಡಿದ್ದಾರೆ. ಈ ಮುಖ್ಯಮಂತ್ರಿಗಳಲ್ಲಿ ನಾವು ಈ ಮೂಲಕ ಹೇಳಲಿಕ್ಕೆ ಇರುವಂಥದ್ದು ಏನು ಅಂತ ಹೇಳಿದರೆ, ಕೂಡಲೇ ಇಂತಹ ಕೆಲಸಗಳನ್ನು, ಇಂತಹ ಏನು ಇಲ್ಲಿನ ಸಮಾಜ ವಿರೋಧಿ ಚಟುವಟಿಕೆ ಮಾಡುವಂತಹ ಈ ಸಂಘ ಪರಿವಾರದ ಈ ಶಕ್ತಿಗಳನ್ನು, ಈ ಬಿ ಜೆ ಪಿಯ ಈ ಶಕ್ತಿಗಳನ್ನು ನೀವು ಹೆಡೆಮುರಿಗಟ್ಟಬೇಕು. ನೀವು ಇಲ್ಲಿ ಯಾರಿಗೂ ಕೂಡ ಮಂಡಿಯೂರುವಂಥ ರೀತಿಯಾದಂತಹ ಒಂದು ಅಡ್ಜಸ್ಟ್ಮೆಂಟ್, ಒಂದು ಬ್ಯಾಲೆನ್ಸಿಂಗಿನ ಪೊಲಿಟಿಕ್ಸನ್ನು ಇಲ್ಲಿ ಮಾಡುವುದು ಬೇಡ. ಕಾನೂನನ್ನು ಕಾನೂನು ರೀತಿಯಾಗಿ ಮಾಡಬೇಕು. ನ್ಯಾಯವನ್ನು ಎಲ್ರಿಗೂ ಕೂಡ ಒಂದೇ ರೀತಿಯಲ್ಲಿ ಕೊಡುವಂಥ ಕೆಲಸವನ್ನು ಈ ಸರ್ಕಾರ, ಇಲ್ಲಿನ ಪೊಲೀಸ್ ಇಲಾಖೆ ಮಾಡಬೇಕು. ಮತ್ತು ಪೊಲೀಸ್ ಇಲಾಖೆಯ ಮೇಲೆ ಮುಕ್ತವಾಗಿ ಅವರನ್ನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಯಾವುದೇ ರೀತಿಯಾದಂತಹ ಒತ್ತಡಗಳನ್ನು ಪೊಲೀಸ್ ಇಲಾಖೆಯ ಮೇಲೆ ಮಾಡಿಕೊಂಡು ಪೊಲೀಸರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬಾರ್ದು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.